ಹೆಂಗೋ ಸದ್ಯಕ್ಕೆ ಏನ್ ನೋಡ ಶಾಸ್ತ್ರವು ಮುಗ್ದೋಯ್ತು. ಹ್ಞೂ, ನನ್ನ ಮಗಳು ದಾರಿಗೆ ಆ ಲಕ್ಷ್ಮಿ ಅಡ್ಡ ಬರಕ್ ಆತದ. ಆ ಹೆಂಗೋ ಆ ಮನೆ ಕೆಲ್ಸದೊಂದು ಸುಭಾಸನ್ ಜೊತೆ ಮದುವೆ ಆಗಿ ಹೋಯ್ತಾಳೆ. ಇನ್ನ ಅವಳಂತೂ ನನ್ನ ಮಗಳು ದಾರಿಗೆ ಅಡ್ಡ ಬರಲ್ಲ. ನನ್ನ ಮಗಳನ್ನ ಇವಾಗ ಇಂಥ ದೊಡ್ಡ ಶ್ರೀಮಂತನ್ ಕೊಟ್ಟು ಮದುವೆ ಮಾಡ್ಬೋದು. ಹ್ಞೂ, ನಾವೇ ಹೋಗಿ ಇದ್ಬಿಡ್ಬೋದು ಪಾರಿನಾಗೆ. ಹ್ಞೂ, ನನ್ನ ಮಗಳ ಹೆಸರು ಹೇಳ್ಕೊಂಡು ರಾಹುಲಪ್ಪನ ಜೊತೆಗೆ ಯವ್ವ ನೆನ್ಸ್ಕೊಂಡ್ರೆ ಖುಷಿ ಆಯ್ತದೆ. ಆ, ಏನಮ್ಮ ಈ ಪಟ್ಟಿ ಖುಷಿಯಾಗಿದ್ಯಾ? ಏನಮ್ಮ ಸಮಾಚಾರ? ಮಗ, ನಾವಿಬ್ರು ಪಾರಿನ್ಗೆ ಹೋಯ್ತೀವಿ ಅಂತ ಭಾರಿ ಖುಷಿ ಪಡ್ತಾ ಇದ್ದೀನಿ ಕಣೆ. ಓ, ಪಾರಿನ್ಗೆ ನಮ್ಮ ಇಡೀ ದೇ ಭೂಮಿನೇ ತಿರ್ಬೋದು ಕಣಮ್ಮ. ಅಷ್ಟು ಆಸ್ತಿ ಸಂಪಾದನೆ ಮಾಡ್ಕೊಂಡವನೇ ರಾಹುಲ. ಅಷ್ಟೈತೆ, ಅಷ್ಟು ಕಂಪ್ನಿಗಳೆಲ್ಲ ಅವಂತೆ. ಬಿಡಮ್ಮ, ತಲೆ ಕೆಡ್ಸ್ಕೊಬೇಡ, ನಿನ್ನೂ ಕರ್ಕೊಂಡು ಹೋಯ್ತೀನಿ. ಏ, ದಿಟ್ಟವಾಗ್ಲುವ ನಾನು ಕರ್ಕೊಂಡು ಹೋದೇನೆ. ಕರ್ಕೊಂಡು ಹೋಗ್ಬೇಕು ಮತ್ತೆ ಮದುವೆ ಆದ್ಮೇಕೆ. ಆಮೇಲೆ ನಮ್ಮ ಅವ್ವ ಅಪ್ಪನ ಮರ್ತು ಬಿಡ್ಬೇಡ. ಯಾಕಣಮ್ಮ, ಯಾಕಮ್ಮ ಈ ಥರ ಎಲ್ಲ ಮಾತಾಡ್ತಾ ಇದೀಯಾ? ಇನ್ನು ಅಪ್ಪನವ ಏರೋಪ್ಲೇನಾಗ ಓಡಾಡ್ಸ್ತೀನಿ ಬಿಡಮ್ಮ, ನೆಲದ ಕಾಲೇ ಇಕ್ಬೇಡಿ, ಮ್ಯಾಲೆ ಕರ್ಕೊಂಡು ಹೋಗ್ತೀನಿ. ದಿಟ್ವೇನೆ ಮಗ, ಹಂಗಾರೆ ಏರೋಪ್ಲೇನಾಗ ಓಡಾಡ್ತೀವ ನಾವು. ಮಗ, ನೆನ್ಸ್ಕೊಂಡ್ರೆ ಯಾವ ಪಟ್ಟಿ ಖುಷಿ ಆಯ್ತೈತೆ ಗೊತ್ತಾ ನಂಗೆ? ಹ್ಮ್, ಮಗ, ಯಾವುದೇ ಕಾರಣಕ್ಕೂ ರಾಹುಲನ ನೀನು ಹಾಗೆ ಮಾಡ್ಕೊಳಕ್ಕೆ ಹೋಗ್ಬೇಡ. ಚೆನ್ನಾಗಿರು, ಏನಂದ್ರು ಚೆನ್ನಾಗಿರೋ ಹತ್ರ ಆಯ್ತಾ. ಹೆಂಗೋ ಲಕ್ಷ್ಮಿ ರಾಹುಲನ್ನ ಪಟಾಯಿಸ್ಕೊಬಿಡ್ತಾಳೆ ಅಂತ ಭಾರಿ ದಿಗ್ಲೊತ್ಕೊಂಬಿಟ್ಟಿತ್ತು. ಹೆಂಗೋ ಅವಳನ್ನು ತಕೊಂಡೋಗಿ ಆ ಸುಭಾಸನ್ ಕೊಟ್ಟು ಮದುವೆ ಮಾಡಿಸ್ಬಿಟ್ಟೆ. ಇನ್ನೇನು ಆಯ್ತಾರ ಮದುವೆಯ? ಇನ್ನ ಮಾಡಿಲ್ಲ. ಆಯ್ತಾರೆ ಕಣ್ಮಗ, ಹೆಣ್ಣೋಡ ಶಾಸ್ತ್ರ ಮುಗೀತು. ಹೌದೇನಮ್ಮ, ನೋಡ ಶಾಸ್ತ್ರ ಮುಗ್ದೋಯ್ತಾ? ಹಂಗಾರೆ ಅಲ್ಲುಗ್ ಬಿದ್ಲು ಲಕ್ಷ್ಮಿ. ಮತ್ತೀಗ ಇನ್ಮೇಲೆ ಪರ್ಮನೆಂಟ್ ಆಗಿ ನಮ್ಮ ಮನೆಗೆ ಇಬ್ರು ಮುಸೆ ತಿಕ್ಕಂಡ್ ಬಿದ್ದಿರಕ್ಕೆ ಅಣಿ ಆಯ್ತವ್ರೆ. ಹೌದೇನಮ್ಮ, ನಂಗಂತೂ ನೆನ್ಸ್ಕೊಂಡ್ರೆ ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ. ಬಿಡಮ್ಮ, ಇನ್ನ ಹೆಂಗೋ ಆ ಲಕ್ಷ್ಮಿನೂ ಇನ್ಮೇಲೆ ನಿಂಗೆ ಮನೆ ಕೆಲ್ಸಕ್ಕೆ ಮನೇಲೇ ಇರ್ತಾಳೆ. ಸರಿಯಾಗಿ ಕಾಟ ಕೊಡಮ್ಮ ಅವಳಿಗಂತುವ, ಅವಳಿಗೂ ಅವನಿಗೂ. ಆ ಸುಭಾಸನ್ ಕಂಡ್ರೇನೆ ಆಗಲ್ಲ ಕಣಮ್ಮ ನಂಗೆ. ಅವನೆಷ್ಟು ದಿಮಾಕಲ್ಲಿ ಮಾತಾಡ್ತಾನೆ ಗೊತ್ತೇನಮ್ಮ? ಮನೆ ಕೆಲ್ಸದವನು ಈ ಕಳೆನೇ ಇಲ್ಲ ಅವನಿಗೆ. ಯಾವಾಗಲೂ ರಾಜ ರಾಜನ್ ಥರ ಓಡಾಡ್ಕೊಂಡು ಅಡ್ಡಾಡ್ಕೊಂಡಿರ್ತಾನೆ ನಮ್ಮ ಮುಂದೆನೇನೆ. ಕಣ್ಣೆ ಮಗ, ಅವ್ನ್ ಕಂಡ್ರೆ ನಂಗೂ ಆಗಕ್ಕಿಲ್ಲ. ಹ್ಞೂ, ಎಷ್ಟು ಗೊತ್ತಾ ದಿಮಾಕು ಅವನ್ಗೆ? ನನ್ನ ಮುಂದೆನೇ ನೋಡಿದ್ರು ನೋಡ್ದೋ ನಂಗೆ ನೆರೆದಾಡ್ತಾನ ಕಣ್ಣೆ. ಓಹೋ, ಅಲ್ಲ ಕಣೆ ಮಗ, ಒಂದು ಹೊಲದ ಕೆಲಸ ಮಾಡಕ್ ಬರಲ್ಲ, ಒಂದು ಏನು ಮಾಡಕ್ ಬರಲ್ಲ, ಅಡುಗೆ ಒಂದು ಏನ್ ಚೆನ್ನಾಗಿ ಮಾಡ್ತಾನೆ ಅಂತ.
ಅಮ್ಮ, ಮುಂದಕ್ಕೆ ನಮ್ಮ ಮನೆಗೆ ಅಡ್ಗೆಯನ್ನ ಇಕ್ಕಳನ ಅವನೇ ಅವನೇ ಅಡುಗೆ ಮಾಡಕ್ಕೆ ಇಕ್ಕಳನ, ಯಾಕೆ ತಲೆ ಕೆಡ್ಸ್ಕತೆ? ಅವಳ ಅವಳ ಪಾತ್ರೆ ತೊಳಿಲಿ, ಅವನು ಅಡುಗೆ ಮಾಡ್ತಾನೆ, ಸೊರೈತದ ಇಬ್ರಿಗೂ ಜೋಡಿ. ನಮಗ ತಲೆಗೆಡ್ಸ್ಕೊಬೇಡ, ಅವರಿಬ್ರು ಅಡುಗೆ ಮಾಡಕ್ಕೆ ನಾನು ಇಕ್ಕಳದು. ಹ್ಮ್ ಮೂಸರೆ ತೊಳ್ಸಿ ಪಾತ್ರೆ ತೊಳ್ಸಿ ಅವ್ರಿಬ್ರು ಬೆಂಡೆ ಎತ್ತು ಬಿಡ್ಬೇಕು ಅಷ್ಟ ಅಲ್ದಲೆಯ ನಾನು ಇಷ್ಟು ತಲೆ ಕೆಡ್ಸ್ಕೊಂಡು ಹೆಣ್ಣೋಡ ಶಾಸ್ತ್ರ ಮಾಡಂಗ್ ಮಾಡಿನ ಹೇಳು? ನಮ್ಮ ಮನೆಗೆ ಕೆಲ್ಸಕ್ಕೆ ಜೀತ ಜೀತಕ್ಕಿರ್ಬೇಕು ಅವ್ರಿಬ್ರುವೆ. ಹಾ, ಲಕ್ಷ್ಮಿ ಕಂಡ್ರಂತೂ ನಂಗೆ ಆಗೋದೇ ಇಲ್ಲ, ಮೈಯೆಲ್ಲ ಉರಿತದೆ. ಅವಳಿಗೆ ಮದುವೆ ಮಾಡಿಸ್ಬಿಟ್ಲಲ್ಲ ಅಂತ ಕ್ವಾಪನೇ ನಂಗೆ ಜಾಸ್ತಿ ಬತ್ತಾದೀಗ. ಹ್ಞೂ, ಹಾಳಾದವಳಿಗೆ ಯಾಕನವ ನಾನು ಎಲ್ಪ್ ಮಾಡ್ಬಿಟ್ಟು ನೋಕೊಂಡೆ ಮಗ. ಸುಮ್ಮನೆ ಇರ್ಬೇಕಿತ್ತು ನಾನು. ಅಯ್ಯೋ ಬಿಡು, ನಾನು ಸುಮ್ಮನಿದ್ದಿದ್ರೆ ನಿನ್ನ ಮದುವೆಗೆ ಏನಾನ ಎಡವಟ್ ಮಾಡ್ಬಿಡೋಳು. ಹ್ಞೂ, ಹೆಂಗೋ ಅವಳನ್ನ ಒಂದು ಅಡ ಸೇರಿಸ್ಬಿಟ್ಟೆ ಅತ್ತಗೆ. ಕಣ್ ಬಿಡಮ್ಮ, ಆಗದೆಲ್ಲ ಒಳ್ಳೇದ್ಕಿಂತ ಹೇಳಲ್ವಾ? ಯಾಕೆ ಇಷ್ಟೊಂದು ಇದು ಮಾಡ್ಕೊಂತ ಇದೆಯಾ? ಹೆಂಗೋ ಲಕ್ಷ್ಮಿನ ಹೆಣ್ಣೋಡ ಶಾಸ್ತ್ರ ಮಾಡಂಗು ಮಾಡ್ಬಿಟ್ಟಲ್ಲಮ್ಮ ನೀನು ಆ ಸುಭಾಸನ್ ಜೊತೆ. ಮತ್ತೆ ನಾನು ಅಂದ್ರೆ ಸುಮ್ಮನೆನಾ ಹೇಳು? ಹಾ ಅಂತಮ್ಮ, ಹೇಳದೆ ಮಾಡೋದು, ಮಾಡದೆ ಹೇಳೋದು. ಹಾ ಕಣ್ಬಿಡು ಮಮ್ಮಿ, ನಾನು ನೋಡಿಲ್ವಾ ನಿನ್ನ ಕೈ ಕಿರ ಕೆಲಸ ಯಾವ್ದಾನ ಎಡವತ್ತಾಗೈತ ಹೇಳು? ಅಮ್ ಮಮ್ಮಿ, ಅಪ್ಪನ ಹತ್ರ ಮಾತಾಡ್ದ ರಾಹುಲ್ ಅವರು ನನ್ನ ಮದುವೆ ಬಗ್ಗೆ. ಏನಮ್ಮ ಯಾರು ತಲೆನೇ ಕೆಡ್ಸ್ಕೊತಾ ಇಲ್ಲ? ಮಗ, ಅಮ್ಮುಡ್ಡ ಮಗುಂಗೆ ಏಳು ಏಳು ಸಾಕಾಯ್ತು. ಇವತ್ತು ಮಾತಾಡ್ತೀನಿ ನಾಳೆಗೆ ಮಾತಾಡ್ತೀನಿ ಅಂತ ಹೊಲದ ಕೆಲಸ ಹೊಲದ ಕೆಲಸ ಅನ್ಕೊಂಡು ಹೊಲ್ತವೇ ಬಿದ್ದು ಸಾಯ್ತಿರ್ತಾನೆ ಮುಂಡೆ ಮಗ. ಅವ್ನಿಗೆ ಏಳು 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 ತಲೆನೋವು ಬಂದದ ನಂಗೆ. ಹೇಳ್ತೀನಿ ಸುಮ್ಮನಿರು. ಅವನು ಕಣ್ ಮಮ್ಮಿ, ಜಲ್ದ್ ಮಾಡಿಸು. ಆಮೇಲೆ ರಾಹುಲ್ ಅವ್ರ ಮನ್ಸು ಬದಲಾಯಿಸಿ ಊರು ಬಿಟ್ಟು ಹೋದ್ರೆ ಅವ್ರನ್ನೆಲ್ಲ ಹುಡ್ಕೊಂಡು ಹೋಗೋಣ ಹೇಳು ನಾವು. ಜಲ್ದು ನಮ್ಮಿಬ್ರಿಗೂ ಮದುವೆ ಮಾಡಿಸ್ ಮಮ್ಮಿ. ಮಗ, ಹಾಳಾದ ಲಕ್ಷ್ಮಿಗೆ ಇನ್ನೇನು ಮದುವೆ ಆಗ್ಬಿಡ್ತದೆ, ಇನ್ನು ನಿಮ್ಮಿಬ್ರದಾಗಲ್ವಾ? ಯಾಕೆ ಆ ಪಟ್ಟಿ ಟೆನ್ಷನ್ ಮಾಡ್ಕಂತೀಯ? ಸುಮ್ಕಿರು ಆಯ್ತದೆ. ಹಾಂ ನೋಡು, ಆ ಲಕ್ಷ್ಮಿ ಮದುವೆ ಆಗಿ ಮುಂದೆ ನೆಕ್ಸ್ಟ್ ಇನ್ನೊಂದು ದಿನನೇ ನಿಮ್ಮ ಮದುವೆ, ಸರಿನಾ? ಏನು ಭಾರಿ ಗ್ರ್ಯಾಂಡಾಗೇನು ಬೇಡ, ಸುಮಾರಾಗೆ ಮದುವೆ ಮಾಡ್ಕೊಂಬಿಡು ಮಗ. ಆಮೇಲೆ ಭಾರಿ ಗ್ರ್ಯಾಂಡು ಪಾಂಡು ಅಂತ ಹೋಗಿ ಏನನ್ನ ಎಡವತ್ತಾದತ್ತೊಮ್ಮಕ್ಕೆ ಆಯ್ತಾ? ಸುಮಾರಾಗಿ ಮದುವೆ ಆಗ್ಬಿಡ್ರಿ. ಸರಿ ಕಣ್ ಮಮ್ಮಿ, ಏನೋ ಮಾಡು, ಒಟ್ನಲ್ಲಿ ರಾಹುಲ್ ಅವ್ರ ಕೈ ತಪ್ಪು ಹೋಗ್ಬಾರ್ದು. ಹ್ಞೂ ಮಮ್ಮಿ, ರಾಹುಲ್ ಅವ್ರನ್ನ ನೀನು ಮದುವೆ ಮಾಡಿಸು ನೋಡು, ಅವ್ರ ಆಸ್ತಿನೆಲ್ಲ ನಾನೇ ಲಪ್ಟಾಯಿಸ್ಬಿಡ್ತೀನಿ. ಎಲ್ಲ ಬೇರೆ ಪ್ಲ್ಯಾನ್ಗಳನ್ನ ಮಾಡ್ಕೊಳ್ಳೋಣ ಮದುವೆ ಆದ್ಮೇಕೆ. ಇವಾಗ ಯಾಕದ್ರ ಬಗ್ಗೆ ಮಾತು, ಆಮೇಲೆ ಮಾತಾಡ್ಕೊಳ್ಳೋ, ಸುಮ್ಮನಿರು, ಯಾರನ್ನ ಕೇಳಿಸ್ಕೊಂಡಾರ ಆಮೇಕೆ. ಈ ಕಣ್ ಮಮ್ಮಿ, ಆಯ್ತು. ಎಲ್ಲೇ ಆ ರಾಹುಲ? ಎಲ್ಲೂ ಕಾಣಿಸ್ತಾ ಇಲ್ಲ, ಎಲ್ಲೋದ? ಏ, ಗೊತ್ತಿಲ್ಲ ಕಣಮ್ಮಿ, ಎಲ್ಲೋದ್ನ.
ಇದೇನು ಹಿಂಗಂತ ಇದೆಯಾ, ಗೊತ್ತಿಲ್ಲ ಅಂತ? ಹೋಗು, ರಾಹುಲ ಎಲ್ಲೋದ ನೋಡು. ಆಹಾ, ನೀನು ಇದ್ದಿ ಕಳೆ ಬಾರಿ. ಓ, ಇಲ್ಲೇ ಎಲ್ಲೋ ಇರ್ತಾರೆ ಬಿಡಮ್ಮ, ಯಾಕೆ ತಲೆ ಕೆಡ್ಸ್ಕೊಂತ ಇದೆಯಾ? ಮಮ್ಮಿ, ಇವತ್ತು ರಾಹುಲ್ಲು ನನಗೆ ಸಿಟಿಗೆ ಕರ್ಕೊಂಡು ಹೋಗ್ತೀನಿ, ಆ, ಏನೋ ಹೋಟೆಲಿಗೆ, ಯಾವುದೋ ದೊಡ್ಡ ಹೋಟೆಲಿಗೆ ಹೋಗೋಣ ಅಂತ ಹೇಳೋರ್ ಕಣ್ ಮಮ್ಮಿ. ದೇನ್ನೇ? ಓ, ಆವತ್ತು ದೊಡ್ಡ ಹೋಟ್ಲಿಗೆ ಅಲ್ವಾ ನೀವು ಹೋಗಿದ್ದು ಕಣ್ ಮಮ್ಮಿ? ಇವತ್ತು ಇನ್ನೂ ಯಾವುದೋ ಬ್ಯಾರೆ ದೊಡ್ಡ ಹೋಟ್ಲಂತೆ, ಅಲ್ಲಿ ಕರ್ಕೊಂಡು ಹೋಯ್ತವ್ರ ಕಣ್ ಮಮ್ಮಿ. ಆ, ಇಬ್ರು ಹೋಗಿ ಏನೇನೋ ತಿನ್ಕೊಂಬತ್ತೀವಿ. ಮಮ್ಮಿ, ಆ, ನೀನು ಬರ್ತೀಯಾ? ಹೋಗ್ ಮಗ, ನಂಗೆ ಯಾಕೆ, ನೀವಿಬ್ರು ಹೋಗ್ ಬನ್ನಿ. ಹಾಂ, ಹುಷಾರು, ಗೊತ್ತಿಲ್ಲ ಮನೆಗೆ ಬರ್ಬೇಕು. ಸರಿ ಕಣ್ ಬಿಡು ಮಮ್ಮಿ, ತಲೆ ಕೆಡ್ಸ್ಕೊಬೇಡ, ಬರ್ತೀವಿ. ಹುಷಾರಾಗಿ ಹೋಗಿ ಹುಷಾರಾಗಿ ಬನ್ನಿ. ಹ್ಞೂ, ಆಯ್ತಾ? ಮೊದಲೇ ಆಕ್ಸಿಡೆಂಟ್ಗಳು ಜಾಸ್ತಿ ಆಯ್ತವಂತೆ ಎಲ್ಲ ಕಡೆನೂ. ಸರಿಯಾ? ಆಯ್ತು ಬಿಡು ಮಮ್ಮಿ, ಹುಷಾರಾಗಿ ಹೋಗಿ ಹುಷಾರಾಗಿ ಬರ್ತೀವಿ. ಆ, ಸರಿ ಕಣ್ ಮಮ್ಮಿ, ರಾಹುಲ್ ಅವ್ರನ್ನ ಎಬ್ಬರಿಸ್ತೀನಿ. ಆ, ನಮಗೆ ಗೊತ್ತಾಗುತ್ತಲ್ವ ಹೋಗೋಕ್ಕೆ, ಹೋಗ್ಬೇಕು, ಹೋಗಿ ಬರ್ತೀವಿ. ಹೋಗು ಎಬ್ಬರ್ಸು, ಏನಾರ ಬೇಕು ಅಂದರೆ ಹಾಳು ಲಕ್ಷ್ಮಿನ ಕೇಳು, ಎಲ್ಲ ಮಾಡ್ಕೊಡ್ತಾಳೆ. ಮಮ್ಮಿ ಆಯಿತು, ಅವಳು ಇರೋದೇ ನನ್ನ ಕೆಲಸ ಮಾಡೋಕ್ಕಲ್ವಾ? ಹ್ಞೂ, ಅವಳಿಗೆ ಹೇಳ್ತೀನಿ ಬಿಡು ಮಮ್ಮಿ. ಸರಿ ಹೋಗ್ ಮಗ, ಹೋಗು, ಹೊತ್ತಾಯ್ತದೆ. ಹ್ಞೂ ಮಮ್ಮಿ. ಆಯಿತು, ಬರೋ ಮತ್ತೆ. ನೋಡಿರಾ ಹೆಂಗೆ ರಾಹುಲ್ನುವ ಅಲ್ಲ ಆ, ಸುಭಾಷ್ನುವ ಲಕ್ಷ್ಮಿನುವ ಮದುವೆ ಸೆಟ್ ಮಾಡಿಸ್ಬಿಟ್ಟೆ. ಹ್ಞೂ, ಮನೆ ಕೆಲಸರು ಇಬ್ರು ನಮ್ಮ ಮನೆ ಕೆಲಸ ಮಾಡ್ಕೊಂಡ್ ಬಿದ್ದಿರ್ತಾರೆ, ಹಂಗೆ ಮಾಡಿದ್ದೀನಿ ಇಬ್ರಿಗೂ. ಸರಿ ಆಯಿತು, ಬರೋ ಮತ್ತೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಆ, ಕತೆ ಮುಂದುವರಿತದೆ. ಆ, ಸರಿನಾ? ಎಲ್ಲರೂ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹ್ಮ್, ಬರ್ತೀನಿ.